ನಿತ್ಯ ಉದಯಿಸಿ ಭೂಮಂಡಲದ ಪ್ರತಿಯೊಂದು ಜೀವರಾಶಿಗೆ ಬೆಳಕು ಚೆಲ್ಲುವನು ಆ ರವಿಕಾಂತ್. ಇಲ್ಲಿ ನಡೆಯುವ ನ್ಯಾಯ ಅನ್ಯಾಯದ ಪರದೆ ನೋಡಿ ಅವರ ಪಾಪಕ್ಕೆ ತಕ್ಕಂತೆ ಶಿಕ್ಷೆ ಕೊಡಲು ಈ ರವಿಕಾಂತ್. ಇದು ಕಲಿಯುಗ. ಕಲಿಯುಗದಲ್ಲಿ ಕುಬೇರನಾಗಿ ಮೆರೆಯಬೇಕೆಂದು ಬಯಸಿದವರು ಹಲವಾರು ಜನ. ಧರ್ಮ ನ್ಯಾಯ ಪಥದಲ್ಲಿ ಬದುಕಬೇಕೆಂದವರು ಕೆಲವು ಜನ. ಆ ಹಲವು ಜನರ ಹಲ್ಲನ್ನು ಕಿತ್ತು ಕುಣಿಸಬೇಕೆಂಬುದೇ ಈ ರವಿಕಾಂತನ ಛಲ. ಅಂತ ಅಂತದರಲ್ಲಿ ಯಾವ ಕಟುಕನಾದರೂ ಈ ಸ್ತ್ರೀ ಕುಲಕ್ಕೆ ಕೈ ಹಾಕಿ ನನ್ನಂತ ಅನಾಥ ಮಕ್ಕಳ ಸೃಷ್ಟಿಗೆ ಕೈ ಹಾಕಿದರೆ ಅಂದೇ ಅವರ ಮರಣದ ಮಹಾನವಮಿಯನ್ನು ಆಚರಿಸದಿದ್ದರೆ ನಾನು ಈ ಜಂಗಲ್ ಟೈಗರ್ನೇ ಅಲ್ಲ. ಸರಿಯಾ, ಹೋಗೋಣ.
ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಆಟವೋ ನಾಟವೋ ಭಗವಂತ ನಾಟವೋ, ಆಸೆ ಇಟ್ಟವು ನೋಡೆ ಮನಸ್ಸು ಕೊಟ್ಟವು ನೋಡೆ, ಆಸೆ ಇಟ್ಟವು ನೋಡೆ ಮನಸ್ಸು ಕೊಟ್ಟವು ನೋಡೆ, ಒಂದೇ ಮನೆಯಲ್ಲಿ ಭೇದ ಭಾವ ಇಲ್ಲೋಡು, ಅವ ಜಾಣನು ಅವ ಬಲು ಜಾಣನು.
ಕಲಿಯುಗ ಅರ್ಥಾತ್ ಕಲಿಯುಗ. ಈ ಕ್ರಾಂತಿಯುಗದಲ್ಲಿ ನಾನೇ ಕುಬೇರನಾಗಿ ಮೆರೆಯಬೇಕಂದ್ರೆ ಸದ್ದಿಲ್ಲದೆ ಹಾವಾಡಿಗನಾಗಿ ಈ ಸರ್ಪಕ್ಕೆ ಪುಂಗಿ ಊದಲು ಬಂದ ಮಿಟ್ಟನಲ್ಲ ಆ ಲಂಗು ಲಗಮವಿಲ್ಲದ ಕತ್ತೆ ಬಿಡುವ ಕ್ರಾಂತಿವೀರ. ಕ್ರಾಂತಿವೀರ, ಎಲ್ಲ ರಂಗದ ನೀವು ನನ್ನದೇ ಕೆಲವೊಂದು ಮಗಳು ಈ ನಿನ್ನ ಬಾಯಿಗೆ ಶಬ್ದ ಬಾಣ ಬಿಟ್ಟು ನೀನು ತೆರೆದ ವಿದ್ಯಾಚೇತನ ಸಂಸ್ಥೆಯನ್ನು ಮುಚ್ಚಿಸಿ ಇದೇ ಸೇಡಿನ ಪ್ರತಿಕಾರಕ್ಕೆ ನಿನ್ನ ಅತ್ತಿಗೆ ಶೀಲಕ್ಕೆ ಅಪಾಯ ತಂದು ಉಪಾಯದಿಂದ ಈ ಕೆಲಸವನ್ನು ಮುಗಿಸದಿದ್ದರೆ ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ.
ಸಾಕು, ಮುಗಿಸು ಗೌಡ್ರೆ ನಿಮ್ಮ ಹಟ್ಟ ಆಸದನಿಗೆಯನ್ನು.
ಏಕೆ ಜಿತೇಂದ್ರ, ಏನಾಯಿತು?
ಆಡಿದ್ದೇನೆ ಮಾಡಿ ತೋರಿಸುವ ಹಠಯೋಗಿ ಎಂದು ಹೇಳುತ್ತಾರೆ ಅಷ್ಟೇ. ಆದ್ರೆ ಒಂದು ವಾರದೊಳಗೆ ಆ ಬಂಗ್ಲೆ ಭೀಮನ ಹಣವನ್ನು ಕೊಟ್ಟ ಮುಡಿಸುತ್ತೇನೆ ಎಂದು ಹೇಳಿದನಲ್ಲ, ಏನಾಯ್ತು ಅವನ ಕೆಲಸ?
ಆ ಜೈವೀರ ಎಲ್ಲಿ ಅಡಗಿ ಕುಳಿತಿದ್ದರೂ ಸರಿ, ಅವನನ್ನು ಒದ್ದು ಎಳೆದುಕೊಂಡು ಬಾ ಇಲ್ಲಿಗೆ.
ಅವ ಬರ್ಲಿಕ್ಕರ.
ಅವನು ಎಲ್ಲೇ ಮರಿಯಾಗಿ ಅಡಗಿಕೊಂಡು ಕುಳಿತರು ಆ ಕುಳ್ಳ ರಾಕ್ಷಸನನ್ನು ದರ ದರನೆ ಎಳೆದು ತಂದು ನಿಮ್ಮ ಪಾದಕ್ಕೆ ಅರ್ಪಿಸುತ್ತೇನೆ. ಬರ್ತೀನಿ.
ಜೈವೀರ, ಈ ದೇವೇಗೌಡ ಕಣ್ಣಿಟ್ಟನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರ. ಅಂದು ನೀ ಸಮಯಕ್ಕೆ ತಕ್ಕಂತೆ ಆ ಬಂಗ್ಲೆ ಭೀಮನ ಹಣದ ವ್ಯವಹಾರದಲ್ಲಿ ಸಿಲುಕಿರುವಾಗ ಲೇ ಮಂಡೆ ಮಗನೇ, ಅವತ್ತಿಗೂ ಈ ನಿನ್ನ ಬಲ ಮುರಿತಾನೆ ಈ ನಿನ್ನ ಛಲಗಾರ. ಮುಂದೆ ನೋಡ್ತಾ ಇರು.
ಗೌಡ್ರೆ, ನೀವು ಈ ರೀತಿ ಹಠ ಸಾಧಿಸುತ್ತಿರುವುದರಿಂದಲೇ ನಿಮ್ಮ ಮನೆ ರತ್ನಕ್ಕೆ ಕೈ ಹಾಕಿದ್ದಾನೆ ಅವನ ತಮ್ಮ ಕ್ರಾಂತಿವೀರ.
ಲೇ ಗಜರಾಜ, ಬೆಂಕಿಯ ಬಾಧೆಗೂ ಮಾಸವಾರದ ನನ್ನ ತಂಗಿಯ ಬಗ್ಗೆ ಏನು ಹೇಳುತ್ತಿರುವೆ ಓ ಹುಚ್ಚ?
ಅಪ್ರತಿಮತಿ ಲೋಕ ಸುಂದರಿಯಾಗಿ ನಿನ್ನ ಪ್ರೇಮ ಪಂಜರದಲ್ಲಿ ಸದಾ ಹೊಳೆಯುತ್ತಿರುವ ನಿನ್ನ ಸ್ವಂತ ತಂಗಿಯ ಬಗ್ಗೆ ಹೇಳುತ್ತಿರುವೆ.
ಲೇ ಗಜರಾಜ, ಹೊಳೆಯುವ ನಕ್ಷತ್ರಕ್ಕೆ ಮಂಕು ಬರದೆ ಹಾಕಲು ಬಂದಿರುವೆ ಯಾ ಮೂರ್ಖ? ನಿನ್ನನ್ನು ಇಲ್ಲೇ ಸಾಯಿಸಿ ಬಿಡ್ತೀನಿ ಮಗನೇ.
ಕೆಚ್ಚದೆ ವೀರನ ತಂಗಿ ಅಂದು ನೀ ಅಚ್ಚರಿ ಪಡೆದೇ ಇದ್ದಲ್ಲಿ ಮುಚ್ಚು ಮರೆಯಲ್ಲಿ ತನ್ನ ಕಾಮ ವಿಲಾಸವನ್ನು ತೀರಿಸಿಕೊಳ್ಳುತ್ತಿದ್ದಾಳೆ ನಿನ್ನ ತಂಗಿ.
ಇದನ್ನೇನು ಹೇಳುತ್ತೀರಿಯೋ ಗಜರಾಜ? ಹೊಳೆಯುವ ನಕ್ಷತ್ರಕ್ಕೆ ಮಂಕು ಹಾಕಲು ಪರದೆ ಹಾಕಲು ಬಂದಿರುವೆಯಾ ಹುಚ್ಚ? ರಾಧಿಕಾ, ಈ ಎಪ್ಪತ್ತು ಹಳ್ಳಿಯ ಅರಸನಿಗೆ ಆ ಇಪ್ಪತ್ತರ ಹಸುಳಿನಿಂದ ಪರಿಹಾರವೇ ಎಂದಿಗೂ ಸಾಧ್ಯವಿಲ್ಲ. ಈಗ ನನ್ನ ಕೋಪ ಕೆರಳಿ ನಿಂತಿದೆ. ರಾಧಿಕಾ, ಏ ರಾಧಿಕಾ,
ಹಾ ಅಣ್ಣ, ಕರೆದ ವಿಷಯ ಏನು?
ರಾಧಿಕಾ, ಈ ನಿನ್ನ ಮುಗ್ಧ ಮನಸ್ಸಿನ ಅಣ್ಣನ ಮುಂದೆ ನೀ ಎಂದಾದರೂ ನನಗೆ ಒಂದ ಮಾತನಾದರೂ ಸುಳ್ಳು ಮಾತನಾಡಿರುವೆಯಾ?
ಅಣ್ಣ, ನಾನು ಯಾವತ್ತಾದ್ರೂ ಸುಳ್ಳು ಹೇಳಿದ್ದೀನ? ನಿನ್ನ ಹತ್ರ ಯಾವಾಗ್ಲೂ ಸತ್ಯನೇ ಹೇಳಿದ್ದೀನಣ್ಣ.
ರಾಧಿಕಾ, ಮೊನ್ನೆ ವಾಕಿಂಗ್ ಸಮಯದಲ್ಲಿ ಆ ಕ್ರಾಂತಿವೀರನ ಕೈ ಹಿಡಿದು ನಿನ್ನ ಮನ ಒಪ್ಪಿಸಿದ್ದು ನಿಜ ತಾನೆ? ರಾಧಿಕಾ, ಏಕೆ ನಿನ್ನ ಮೌನ? ಮೊನ್ನೆ ವಾಕಿಂಗ್ ಸಮಯದಲ್ಲಿ ಆ ಕ್ರಾಂತಿವೀರನ ಕೈ ಹಿಡಿದು ನಿನ್ನ ಮನ ಒಪ್ಪಿಸಿದ್ದು ನಿಜ ತಾನೆ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದು ನನ್ನ ಪ್ರೀತಿ ವಿಷಯ.
ಇಲ್ಲವಾದರೆ ತೆಗೆದುಕೊಳ್ಳಿ ನಿನ್ನ ಜೀವದ ಚರಿತ್ರೆಯನ್ನು.
ಅಣ್ಣ, ಈ- ಈ ಛಾಯಾಚಿತ್ರಗಳು ಮೋಸದ ವಿಷಯ. ನಾನ್ ಪ್ರೀತಿ ಮಾಡ್ತಿರೋದು ವೈಯಕ್ತಿಕ ವಿಷಯ ಅಣ್ಣ.
ಬಾಯಿ ಮುಚ್ಚು ಪಾಪಾತ್ಮನೆ. ಹೋಗಿ ಹೋಗಿ ಆ ನನ್ನ ಹುಟ್ಟ ಕುಲವೈರಿ ಮೇಲೆ ಮನಸ್ಸು ಮಾಡಿ ನನ್ನನ್ನು ಈ ಊರ ಒಳಗಡೆ ತಲೆ ತಗ್ಗಿಸಿ ನಡೆಯುವಂತೆ ಮಾಡಿಬಿಟ್ಟಲ್ಲ. ಛೆ! ನಿನಗೆ ಬಲ್ಲಿದ ವರನೇ ಬೇಕೆಂದರೆ ಅಂತ ಒಂದು ನೂರು ವೀರರನ್ನು ತಂದು ನಿನಗೆ ಮದುವೆ ಮಾಡುತ್ತಿದ್ದೆ. ಇನ್ನಾದರೂ ಆ ಹೆಂಗಸರಂತ ಸುಳೆ ಮಗನ ಸಾಹಸವನ್ನು ಬಿಟ್ಟು ಬಿಡು.
ಅಣ್ಣ, ಆಕಾಶದಲ್ಲಿ ಹಾರಾಡ್ತಾ ಇರೋ ಗರುಡನ್ ಶಕ್ತಿ ಬೇಕಾದ್ರೆ ತಡಿಬೋದು, ಆದ್ರೆ ಈ ಊರ್ನ ಬಯಸಿರುವಂತ ಆ ಮಕರಂದದಿಂದ ದೂರ ಆಗೋದಕ್ಕೆ ಸಾಧ್ಯ ಇಲ್ಲ ಅಣ್ಣ.
ರಾಧಿಕಾ, ಅದು ಈ ಅರಮನೆಯಲ್ಲಿ ಎಂದಿಗೂ ಸಾಧ್ಯವಿಲ್ಲ.
ಈ ಮನೆ, ಥು, ಇದು ಒಂದು ಮನೆನಾ? ಬಡವರ ರಕ್ತದಲ್ಲಿ ಕಟ್ಟಿರುವಂತ ಇಂಥ ಮನೇಲಿ ಅಷ್ಟ ದಿಕ್ಪಾಲಕರಾಗಿ ಬರೀ ರಾಕ್ಷಸರೇ ತುಂಬಿಕೊಂಡಿದ್ದಾರೆ. ಅದೇ ನೀನ್ ನಂಬ್ಕೊಂಡಿದ್ಯಲ್ಲ ಆ ರಾಕ್ಷಸ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಬಂದಾಗ ತಕ್ಷಣ ಶೂರನಾಗಿ ಕಾಪಾಡಿದ್ದು ನನ್ನ ಕ್ರಾಂತಿ ವೀರ ಅಣ್ಣ. ಸ್ವಲ್ಪ ಆಲೋಚನೆ ಮಾಡಿ ನಿರ್ಧಾರ ತಗೋ, ನಾನಿನ್ನು ಹೊರಡ್ತೇನೆ.
ರಾಧಿಕಾ!
ತಡ್ರಿ ದನಿಯಾರ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡೋದು ಬ್ಯಾಡ್ರಿ, ಅಟ್ಟ ಸಮಾಧಾನ ತಡ್ಕೋರಿ. ನಿಮ್ಮಂತ ಬುದ್ಧಿ ಲಕ್ಷ ಒಂಥರ ಲಕ್ಷಣ ರೀ. ಏನಂತೀರಿ?
ನಮಸ್ಕಾರ ಈ ಊರ ಗೌಡರಿಗೆ.
ಲೇ, ಬೆಂಕಿ ಹಾಕೋ ಈ ನಿನ್ನ ನಮಸ್ಕಾರಕ್ಕೆ. ಹತ್ತು ತಲೆ ಲಂಕಾಧೀಶ್ವರನಂತೆ ಆರು ಕೋಟಿ ಆಯುಷ್ಯ ಪಡೆದ ಈ ನಾಡ ಒಡೆಯನ ಮೇಲೆ ಯಾವ ರಾಜಕೀಯ ಕಣ್ಣು ನಿನ್ನ ಅಣ್ಣ ತಮ್ಮಂದಿರದು? ಮರ್ಯಾದೆಯಿಂದ ಅವನನ್ನು ಈ ಕ್ಷಣದಲ್ಲಿ ತಂದು ನನಗೆ ಒಪ್ಪಿಸಿದರೆ ಸರಿ, ಇಲ್ಲದಿದ್ದರೆ ನಮ್ಮವರೇ ಅವನನ್ನು ತಲೆ ಕಿತ್ತು ತಂದು ಹಾಕುತ್ತಾರೆ. ಜೋಕೆ.
ಗೌಡ್ರಿ, ಯಾವ ಕ್ಷಣದಲ್ಲಿ ಯಾವ ಮಾತನಾಡುತ್ತಿರುವಿರಿ ನೀವೀಗ? ಬಂಗ್ಲೆ ಭೀಮನ ವಿಷಯಕ್ಕೆ ಬನ್ನಿ.
ಗೌಡ್ರ, ಇವತ್ ಮುಂಜಾನೆ ಒಂದ್ ಮರ್ತ್ ತಪ್ಪು ಮಾಡಿ ಏನ್ ಬಿಟ್ಟನ್ರಿ, ಬಿ ಪಿ ಗುಳಿಗೆ ಕೊಡೋದ ಮರ್ತ್ ಬಿಟ್ಟನ್ರಿ. ನುಂಗ್ರಿ, ಏನ್ ಸಮಾಧಾನ ಕೇಳ್ರಿ ಅವನ ಹಣನ.
ಏನೋ ಜೈವೀರ, ಆ ಒಂದು ದ್ವಾರದೊಳಗೆ ಆ ಬಂಗ್ಲೆ ಭೀಮನ ಹಣ ತೀರಿಸ್ತೀನಿ ಅಂತ ಹೇಳಿದ್ದಿ, ಎಲ್ಲೆದಿಲೆ ನಿನ್ನ ಕೊಟ್ಟ ಮಾತು?
ಆ ಮಾತು ಎಲ್ಲಿ ತಪ್ಪಿಲ್ಲ ಗೌಡ್ರಿ, ನಾನು ಅದಕ್ಕೆ ಈಗಲೂ ಬದ್ಧವಾಗಿಯೇ ಇದ್ದೇನೆ.
ತಮ್ಮ, ನಿನ್ನೆ ಸತ್ತಾಯ್ತು ಅದ ನಿನ್ನ ಸತ್ಯದ ಮಾತಾ.
ನಾನು ನಮ್ಮಪ್ಪನ ಮಗನಾಗಿ ಬದುಕುವೆ, ನಿಮ್ಮ ಮಗನಾಗುವುದಿಲ್ಲ. ಆ ನಿಮ್ಮ ಹಣವನ್ನು ನಿಮಗೆ ತಂದು ಕೊಡ್ತೇನೆ ಗೌಡ್ರೆ. ನನಗೆ ಎರಡು ದಿವಸ ಕಾಲಾವಕಾಶ ಕೊಡಿ.
ಏನೋ ಜೈವೀರ, ನೀನು ಹೇಳಿದ ಕರಾರು ಮುಗಿದು ಹೋಗಿದೆ. ಈ ಕ್ಷಣದಲ್ಲಿ ಹಣ ಕೊಡ್ಬೇಕು ಒಂದು, ಇಲ್ಲ ನಿನ್ನ ಆಸ್ತಿ ಸಮೇತ ಸಹಿ ಹಾಕ್ಕೊಡ್ಬೇಕು ಒಂದು.
ಆಯ್ತ್ರಿ ಗೌಡ್ರಿ, ನಾನು ಎಂದೂ ತಪ್ಪುಗ ತಪ್ಪುಗಾರ ಆಗುವುದಿಲ್ಲ. ಆ ಬಂಗ್ಲೆ ಭೀಮ ನಿಮಗೆ ಹಣ ತಂದು ಕೊಡುವರೆಗೂ ನನ್ನ ಊರ ಮುಂದಿನ ಮನೆ ಹೊಲ ನಿಮ್ಮ ಹೆಸರಿಗೆ ಬರೆದು ಕೊಡ್ತೀನಿ, ಆಯ್ತೇ?
ಈ ಕೊಟ್ಟ ಮಾತಿನಂತೆ ನಡೆದುಕೊಳ್ಳದಿದ್ದರೆ ಈಗಲೂ ನಿನ್ನ ಹೆಣ ಬೀಳುತ್ತಿತ್ತು, ಧರ್ಮ ಕಂಬದ ಸರಪಳಿ ಸತ್ತು.
ಲೇ ಜಿತೇಂದ್ರ, ಲೇ ಜಿತೇಂದ್ರ, ನಮ್ಮದು ಹೇಡಿಗಳ ಅಂಶವಲ್ಲವೋ, ವೀರರ ವಂಶ, ಕೆಳಕ್ಕೆ ಬಿದ್ದವರ ಮೇಲಕ್ಕೆ ಎತ್ತುವ ವಂಶ, ಕಷ್ಟದಲ್ಲಿ ಕಣ್ಣೀರು ಹಾಕಿದವರ ಕಣ್ಣೀರ ವರ್ಷ ವಂಶ. ಅದ್ಯಾವ ನಿಮ್ಮ ಕರಾರ ಪತ್ರ ಕೊಡು, ಈಗಲೇ ಸಹಿ ಮಾಡುತ್ತೇನೆ.
ನಿಲ್ಲು. ಇನ್ನೊಂದು ವಿಷಯ, ಆ ನಿನ್ನ ತಮ್ಮ ನಿನ್ನೆಯ ದಿನ ನನ್ನ ತಂಗಿಯನ್ನು ಏಕವಚನದಲ್ಲಿ ಮಾತನಾಡಿದನಂತೆ, ಅವಳನ್ನು ರೇಪ್ ಕೂಡ ಮಾಡಲು ಕೆಣಕಿದನಂತೆ. ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು, ಇಲ್ಲದಿದ್ದರೆ ನಾನೇ ಅವನಿಗೆ ಒಂದು ಬುದ್ಧಿ ಹೇಳಬೇಕಾಗುತ್ತದೆ. ಎಚ್ಚರ.
ನಿನಗೆ ಮೊದಲು ಎಚ್ಚರಿಕೆಯಾಗಿ ಹೇಳ್ತೀವಿ, ಹುಷಾರು ಹೇಳ್ತೀವಿ, ಇಲ್ಲವಾದ್ರೆ
ಇದಕ್ಕಂತ ಒಂದು ಯೋಗಿ ಬಹುಮಾನ ಕೊಡ್ಬೇಕಾಗತ್ರಿ, ಹುಷಾರ.
ಆಯ್ತು ಗೌಡ್ರಿ, ನಾನು ಅವನಿಗೆ ಸರಿಯಾಗಿ ಬುದ್ಧಿ ಹೇಳುತ್ತೇನೆ, ನಾನು ಬರ್ತೀನಿ.
ಹೋಗಲೇ ಕತ್ತೆ ಮಗನೇ ಹೋಗು. ಇನ್ನು ನಮ್ಮ ಮುಂದಿನ ಕೆಲಸ ಸಿಟ್ಟು.
ಆ ಬಂಗ್ಲೆ ಭೀಮನ ಕತೆ ಮುಗಿಸಿ ಚಿಂತೆ ಇಲ್ಲದ ಚಿರತೆ ಜನವಾಗಿದ್ದು ನಂತರ ಆ ಬಂಗ್ಲೆ ಭೀಮನ ನೆಪದಲ್ಲಿ ಆಸ್ತಿ ವಶ ಮಾಡಿಕೊಳ್ಳೋಣ.
ಅವನು ತೆರೆದ ವಿದ್ಯಾಚೇತನ ಸಂಸ್ಥೆಗೆ ತಣ್ಣೀರು ಹಾಕುವ ಕಾರ್ಯ ಇನ್ನು ಮುಂದೆ ಮಾಡಲೇಬೇಕು.
ಆ ಸಂಸ್ಥೆಯನ್ನು ನಡೆದ ಹಾಗೆ ಮಾಡುವುದು ನನ್ನದು, ಅದು ಭಯ ಬೇಡ. ಅವರಿಗಾಗಿ ಬೆಳೆದು ನಿಂತಿದ್ದಾನೆ ಈ ಬೇತಾಳ. <laughs>
ಜಿತೇಂದ್ರ, ನಡೆ ಹೋಗೋಣ.
ಜಯ.
ಇದೇನ್ರಿ ಸ್ವಾಮಿ, ಮುಖ ಯಾಕೋ ಬಾಡುವಾಗಿದೆಯಲ್ಲ, ಯಾಕೇನಾಯ್ತು?
ಹಾಗೇನಿಲ್ಲ ಜಯ, ಯಾಕೋ ಮನಸ್ಸಿಗೆ ಸ್ವಲ್ಪ ನೆಮ್ಮದಿನೇ ಇಲ್ಲದಂತಾಯಿತು.
ಏನ್ರಿ ಹೀಗೆ ಹೇಳ್ತಾ ಇದ್ದೀರಾ? ನೋಡಿ, ಅದೇನೇ ವಿಷಯ ಇದ್ರೂ ಕೂಡ ನಿಮ್ಮ ಹೆಂಡತಿ ಹತ್ರ ಧಾರಾಳವಾಗಿ ಹೇಳಬಹುದು. ಯಾಕೆಂದ್ರೆ ಎಂಥದೇ ಕಷ್ಟ ಸುಖ ದುಃಖ ದುಮ್ಮಾನಗಳಿದ್ದರೂ ಕೂಡ ನಿಮ್ಮ ಕಷ್ಟ ಸುಖ ದುಃಖದಲ್ಲಿ ನಾನು ಭಾಗಿಯಾಗಿ ಬರ್ತೀನಿ. ನಿಮ್ಮ ಕಷ್ಟ ಏನು ಅಂತ ನನಗೂ ಕೊಂಚ ತಿಳಿಯಲಿ. ಅದೇನು ವಿಷಯ ಅಂತ ಹೇಳಿ ಅಂದ್ರೆ.
ಗಾಬರಿ ಆಗಬೇಡ ಜಯ, ಗಾಬರಿ ಆಗಬೇಡ. ತಂದೆ ತಾಯಿಯನ್ನು ಕಳೆದುಕೊಂಡು ನಾನು ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೇನೆ. ನೀನು ಬಂದ ಮೇಲೆ ಮತ್ತೆ ನನಗೆ ಮರಳಿ ಚ ನವಚೇತನ ಪಡೆದಂತಾಗಿತ್ತು ನೋಡು.
ದೇವ್ರಂತಿರೋ ನೀವು ನನಗೆ ಪತಿಯಾಗಿ ಸಿಕ್ಕಿರುವಾಗ ನನಗೆ ಬೇರೆ ಏನ್ರಿ ಬೇಕು? ಸದಾ ಕಾಲ ಸತಿಯ ನಗುವನ್ನೇ ನೋಡ್ತಾ ಇರೋ ನಿಮ್ಮಂಥ ಪತಿಯನ್ನ ಪಡಿಬೇಕಾದ್ರೆ ನಾನ್ ನಿಜವಾಗಿ ತುಂಬಾ ಪುಣ್ಯ ಮಾಡಿದ್ದೆ ಅನ್ಸುತ್ತೆ ರೀ.
ಜಯ, ನೀನು ನನ್ನ ಮಡದಿಯಾಗಿ ಬಂದು ನನ್ನ ಹೊಸ್ತಿಲ ದಾಟಿದ ಮೇಲೆ ನನ್ನ ಸಂಸಾರವನ್ನೆಲ್ಲ ನಡೆಸಿದ್ಯಾ. ನನ್ನ ಸಂಸಾರದ ಹೆಗಲನ್ನು ಹೆಗಲಿಗೆ ಕೊಟ್ಟು ನೀನು ನಡೆಸಿದ್ಯಾ. ನಿನ್ನನ್ನು ಎಷ್ಟು ಹೊಗಳಿದರೂ ನಾ ಕಡಿಮೆ ಕಣೆ.
ಹೊಗಳಿಕೆನ ಸಾಕ್ ಮಾಡಿ ಹೊಟ್ಟೆ ಹಸ್ತಿರ್ಬೇಕು, ಬನ್ನಿ ಪ್ರಸಾದಕ್ಕೆ.
ಈ ಬಿಸಿ ಪ್ರಸಾದಕ್ಕಿಂತ ಮುಂಚೆ ನಿನ್ನ ಮಧುರವಾದ ಕಂಠನ ಹಾಡು ನಡಬಾರ್ದು.
ಹೋಗಿ ಅಂದ್ರೆ ನಂಗೆ ನಾಚಿಕೆ ಆಗುತ್ತೆ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು ನನ್ನೊಲವೇ ನಿಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ನನ್ನ ಚೆಲುವೆ.